ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಿಮ್ಮೆಲ್ರಿಗೂ ಒಂದು ಪ್ರಶ್ನೆ ಇದೆ. ಆ ಪ್ರಶ್ನೆ ಏನು ಅಂತ ನಾನು ಹೇಳ್ತೀನಿ. ಪ್ರಶ್ನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದೊಂದು ಒಗಟು. ಫಸ್ಟ್ ಯಾರು ಸರಿಯಾದ ಉತ್ತರನ ಅಂದ್ರೆ ಸರಿಯಾದ ಕಮೆಂಟ್ ಅನ್ನ ಫಸ್ಟ್ ಯಾರು ಮಾಡಿರ್ತಾರೆ ಅವರಿಗೆ ನಾನು ನೂರು ರೂಪಾಯಿಯನ್ನ ಫೋನ್ ಪೇ ಮಾಡ್ತೀನಿ ಅಥವಾ ಗೂಗಲ್ ಪೇ ಈ ತರ ಕೊಡ್ತೀನಿ ನಾನು ಒಬ್ರಿಗೆ ಮಾತ್ರ. ಯಾರು ಸರಿಯಾದ ಉತ್ತರನ ಫಸ್ಟ್ ಕಮೆಂಟ್ ಮಾಡ್ತಾರೆ ಅವ್ರಿಗೆ ಮಾತ್ರ, ಸರಿನಾ? ಒಗಟು ಇದು, ಇದನ್ನ ಒಗಟನ್ನ ಬಿಡಿಸ್ಬೇಕು. ನಿಜ ಅಂದ್ರೆ ಒಳ್ಳೆ ಒಗಟೆ. ಯಾರು ಕೆಟ್ಟದಾಗಿ ಕಮೆಂಟ್ ಎಲ್ಲ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಸ್ಪಷ್ಟವಾಗಿ ಹೇಳ್ತೀನಿ ಕೇಳ್ರಿ. ಇವಾಗ ಅರಕಟ್ಟು ಮರಕಟ್ಟು, ಮರಕ್ಕೆ ಮುನ್ನೂರು ಕಟ್ಟು, ಪಗಡೆ ಕಟ್ಟು, ಪಂಚಾಂಗ ಕಟ್ಟು, ಒಡಚಿ ಹೇಳಿದವರ ಬಾಯಿಗೆ ಮುತ್ತ ಕಟ್ಟು. ಇದು ಏನಂತ ಅಂದ್ರೆ ಇವಾಗ ಒಡಚಿ ನೀವು ಹೇಳಿದ್ರಿ ಅಂದ್ರೆ ನಿಮ್ಗೆ ಅದೇ ಬಹುಮಾನ ಸಿಗತ್ತೆ. ಸ್ಪೀಡ್ ಆಗಿ ಹೇಳ್ತೀನಿ ಕೇಳ್ರಿ. ಅರಕಟ್ಟು ಮರಕಟ್ಟು, ಮರಕ್ಕೆ ಮುನ್ನೂರು ಕಟ್ಟು, ಪಗಡೆ ಕಟ್ಟು, ಪಂಚಾಂಗ ಕಟ್ಟು, ಒಡಚಿ ಹೇಳಿದವರ ಬಾಯಿಗೆ ಮುತ್ತ ಕಟ್ಟು. ಒಳ್ಳೆ ಉತ್ತರ ಇದೆ ಇದು. ದಯವಿಟ್ಟು ಯಾರು ಕೆಟ್ಟ ಕಮೆಂಟ್ ಮಾಡಬೇಡಿ ಅಂತ ಹೇಳಿ ಹೇಳ್ತೀನಿ. ಇದಕ್ಕೆ ಯಾರು ಸರಿಯಾದ ಉತ್ತರ ಕೊಡ್ತಾರೋ ಅವರಿಗೆ, ಅಂದ್ರೆ ಫಸ್ಟ್ ಯಾರು ಸರಿಯಾದ ಕಮೆಂಟ್ ಮಾಡಿ ಯಾರು ಫಸ್ಟ್ ಸರಿಯಾದ ಉತ್ತರವನ್ನು ಕೊಡ್ತಾರೋ ಅವರಿಗೆ ನೂರು ರೂಪಾಯಿ ಬಹುಮಾನ ಇರುತ್ತೆ ನನ್ನ ಕಡೆಯಿಂದ, ಇದು ವೈಯಕ್ತಿಕವಾಗಿ. ಮತ್ತೇನಂತಂದ್ರೆ ನನ್ನ ಚಾನಲ್ ಇವಾಗ ನೋಡು ಬಾ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ ಇನ್ನೇನ್ ಕಂಪ್ಲೀಟ್ ಹತ್ತತ್ರಕ್ಕೆ ಇದೀವಿ, ಅಂದ್ರೆ ಎಂಟ್ನೂರು ಚಿಲ್ಲರೆ ಹಿಂಗಿದೀವಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಧನ್ಯವಾದಗಳು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದೀನಿ. Thank you.